ಪ್ರಪೋಸ್ ಮಾಡ್ಲಿಕ್ಕೆ ಈಗ ಒಂದು ಸೂಕ್ತವಾದ ವೇದಿಕೆ ನಿಮಗೈತ್ರಿ. ನಿಮ್ಮ ಮನಸ್ಸಿನಾಗ ನಿಮ್ಮ ಮನಸ್ಸಿನಾಗ ಬಹಳ ದಿನದಿಂದ ಆಸೆ ಇರ್ತೈತಿ, ನೀವು ಇಲ್ಲಿ ಸಂಪೂರ್ಣವಾಗಿ ಈಡೇರ್ಸ್ಕೊಂಡ್ಬಿಡ್ಬೋದು. ಏನಿಲ್ಲ, ಸಿಂಪಲ್ ಆಗಿ ಮೇಡಮ್ ಅವ್ರಿಗೆ ಒಂದು ರೋಸ್ ಕೊಡ್ತಾ ತಾವೆಲ್ಲರೂ. ಓಕೆ ಅಣ್ಣ, ಯಾಕೆ ಇಟ್ಟಾಕ ಅನ್ಸಾಕತಿ? ಏ ಅಣ್ಣ, ನಮ್ಮ ಮೇಡಮ್ ಅವರೇ ಸ್ಟ್ರಾಂಗ್ ಅದಾರ, ನೀ ಏನೋ ಅಣ್ಣ? ಏ ಇಂಥ ಆಪರ್ಚುನಿಟಿ ಯಾರ ಬಿಡ್ತಾರನ್ರಿ? ಬಿಡ್ತಾರನ್ರಿ? ಓಕೆ, ಅದಕ್ಕೆ ಸರ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ಇಲ್ಲಿ ಕೇಳ್ರಿ ರಮೇಶ್ ಸರ, ಒಡಪ ಹಾಕ್ಬೇಕ್ರಿ, ಒಡಪ ಹಾಕಿ ಹೇಳ್ಬೇಕು. ನಮ್ಮ ಸರ್ ಒಡಪ ಬರ್ತಾವಿಲ್ರಿ? ಓಕೆ ಓಕೆ ಓಕೆ, ಪರವಾಗಿಲ್ಲ ಸರ್. ಏನಿಲ್ರಿ, ಬಹಳ ಸಿಂಪಲ್ ರೀ. ಮೇಡಮ್ ಅವ್ರ ಮುಂದೆ ಬನ್ರಿ. ಏನ್ ಸರ್ ಒಟ್ಟು ಮದುವೆ ಆಗ್ಯಾರ ಮೇಡಮ್ ಅವ್ರ ಕೈ ಹಿಡ್ಕೊಂಡ್ಬಿಟ್ಟಾರ, ಬಿಡಾಕ ತಯಾರಿಲ್ಲ. ಇನ್ನ ಜೀವನದಾಗ ಭಾಳ ಐತ್ರಿ ಸರ್ ಕೈ ಹಿಡಿಯೋದು. ಓಕೆ ಮೇಡಮ್ ಅವ್ರ ರೆಡಿನಾ? ಅದು ಒಂದ್ ಮಾತ್ರಿ ಸರ್, ಅವ್ರು ನಿಮಗೆ ಪ್ರಪೋಸ್ ಮಾಡ್ತಾರೆ, ನೀವು ಬೇಗ ಅಕ್ಸೆಪ್ಟ್ ಮಾಡಬಾರ್ದ್ರಿ, ಜಲ್ದಿ ಒಪ್ಕೋಬಾರ್ದ್ರಿ. ಆದ್ರೆ ನಿಮಗೂ ಒಂದು ರೂಲ್ಸ್ ಐತ್ರಿ, ಸರ್ ಎಷ್ಟು ಜೋರ್ ಹೇಳ್ತಾರಲ್ರಿ ಅದಕ್ಕಿಂತ ಜೋರಾಗಿ ನೀವು ಪ್ರಪೋಸ್ ಮಾಡ್ಬೇಕು ಅಷ್ಟೇ. ಓಕೆ ರೆಡಿನಾ ಸರ್? ಏನಿಲ್ಲ ಅಣ್ಣ, ನಾಚ್ಕೊಳಕಂತಿ ನಾಚ್ಕೊಳಕಂತಿ ಅಣ್ಣ, ಮೈಕ್ನಾಗ ಹೇಳ್ಬೇಕು. Okay ready? ಏ ಹೇಳ್ರಿ, ಫ್ರೆಂಡ್ಸ್ ಎಲ್ಲ ಹೇಳ್ತಿರಲ್ರಿ ಅವ್ರಿಗೆ? ಹಾ ಓಕೆ ರೆಡಿ.
ಮುಂದೆ ಡಿ ಹಾಕೋ, ಡೆಲಿವರಿ ಹಾಕೋ.
ಓಕೆ ನಮ್ಮ ಸರ್ ಅವ್ರು ರೆಡಿ. ಏನಿಲ್ಲ ಅಣ್ಣ, ಇರ್ಬೇಕು, ಈ ತರ ಬೆಂಡ್ ಆಗ್ಬೇಕು. ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೋಣ. ಓಕೆ ಮೇಡಮ್ ಅವ್ರ, ನೀವು ಬೇಗ ಒಪ್ಕೋಬಾರ್ದ್ರಿ. ಹಾ ಬರ್ರಿ
ನೀ ಸರಿ, ನೀ ಸೈಡಿ ಸರಿ, ನೀ
ಅಣ್ಣ, ನಾಚ್ಕೋಬೇಡ. ಹಾ ಹೌದಾ? ಓಕೆ. ಅವ್ರ ಸರ್ ಏನಂತಾರ್ರಿ, ಫಸ್ಟ್ ಗಂಡ್ಮಕ್ಳು ಯಾಕೆ ಮಾಡ್ಬೇಕ್ರಿ ಅಂತಾರ. ಮತ್ತೆ ಹೆಣ್ಮಕ್ಳಿಗೆ ಎಲ್ಲದ್ರಾಗ ಮುಂದೆ ಆಗ್ಯಾರಿ, ನಾವ್ ಹಿಂದೆ ಉಳಾಕತ್ತೀವಿ, ಹಿಂದೆ ಉಳಿಬಾರ್ದು ನಾವೀಗ. ನಮ್ಮ ರಮೇಶ್ ಸರ್ ಅವ್ರ ಹೇಳ್ಬೇಕೀಗ. ಓಕೆ ಹಾ ಓಕೆ ರೆಡಿ ಸರ್. ಏನಿಲ್ಲ, ಎಡಗ್ಯಾಗ ಮೈಕ್ ತಗೊಳ್ರಿ.
ಬಿಟ್ಟು ನೀ ಸರಿ ನೀ.
I love you.
ಅಲ್ರಿ ರಮೇಶ್ನಾಗ ರೊಮ್ಯಾಂಟಿಕ್ ಆಗಿ ಹೇಳ್ಬೇಕ್ರಿ, ಯಾಕೋ ನಮ್ಮ ಅಣ್ಣ ಭಾಳ ಬೇಸರಾಗಿ ಹೇಳಕತ್ತಾನ. ಇನ್ನ ಸರ್ ರೊಮ್ಯಾಂಟಿಕ್ ಆಗಿ ಹೇಳ್ಬೇಕು. ಓಕೆ ಅಲ್ರಿ, ನಿಮ್ಮ ಹೆಸರಿನಾಗ ರೊಮ್ಯಾಂಟಿಕ್ ಐತಿ, ಹಿಂಗ್ಯಾಕೋ ರಮೇಶ್ ಅಣ್ಣ ಪ್ಲೀಸ್ ಅಣ್ಣ. ಅಲ್ಲ, ಇದು ನನ್ನ ಅಪೇಕ್ಷೆ ಅಲ್ಲ, ಇಲ್ಲಿರುವಂತ ಎಲ್ಲ ಜನರ ಅಪೇಕ್ಷೆ. ಒನ್ ಸೆಕೆಂಡ್ ಅಣ್ಣ, ನಿನ್ಕಿಂತ ನಿನ್ಕಿಂತ ಸ್ಟ್ರಾಂಗ್ ಆಗಿ ಮೇಡಮ್ ಅವ್ರ ಕಡೆಯಿಂದ ಹೇಳಿಸ್ತೀನಿ. ಓಕೆ ಓಕೆ ಪರವಾಗಿಲ್ಲ. ಯಾಕೋ ನಮ್ಮ ರಮೇಶ್ ಅಣ್ಣ ಭಾಳ ನಾಚ್ಕೊಳಕತ್ತಾರ. ಆದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ಒಂದು ಹಾಡು ಹಾಡ್ಯಾರ್ರಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಮೇಡಮ್ ಅವ್ರೆ, ಆ ಹಾಡಿಗೆ ಬೆಲೆ ಬರ್ಬೇಕಾಗಿತ್ತಪ್ಪ ಅಂದ್ರೆ ನೀವು ಜೋರಾಗಿ ಹೇಳ್ಬೇಕ್ರಿ. ನೋಡ್ರಿ ರಮೇಶ್ ಅಣ್ಣ, ನಮ್ಮ ಮೇಡಮ್ ಅವ್ರು ರೆಡಿ ಅದಾರ. ಬರ್ರಿ ಒಂದ್ ನಿಮಿಷ ರಮೇಶ್ ಅಣ್ಣ ಮುಂದೆ ಬಾ. ನೀವೆಲ್ಲ ಮೇಡಮ್ ಅವ್ರು ಯಾಕೆ ನಿಂತೀರಿ ಇಲ್ಲಿ ಹೇಳ್ಬೇಕಿಲ್ರಿ? ನಾ ಮೇಡಮ್ ಅವ್ರಿಗೆ ಸ್ಕೋಪ್ ಕೊಡ್ಬೇಕು. ಬರ್ಲಿ ಒಂದು ಚಪ್ಪಾಳೆ ಚಪ್ಪಾಳೆ. ಓಕೆ, ಒಡಪ ಹೇಳ್ತೀರಿ ಮೇಡಮ್?
ಹಲೋ ಹಲೋ, ಹಾಕ್ತಾರಂತ.
ಒಡಪ ಹಾಕ್ತೀರಿ? ಒಡಪ ಹೇಳ್ತಾರಂತ್ರಿ. ಬರ್ಲಿ ಇನ್ನೊಂದು ಜೋರಾದ ಚಪ್ಪಾಳೆ.
ಈ ದಿನ ಮತ್ ಸಿಗಲ್ರಿ ನಿಮ್ಗ, ಈ ದಿನ ಸಿಗಲ್ರಿ, ಮಾಡ್ರಿ.
ಅವ
ಸಿಗ್ತೈತ್ರಿ ಇನ್ನೊಂದ್
ಅವ
ಓಕೆ, ನಮ್ಮ ಮೇಡಮ್ ಅವರು ನಾಚಿಕೆ ಸ್ವಭಾವ, ಯಾಕಂದ್ರೆ ಅದು ಅದು ನಮ್ಮ ಹಿಂದೂ ಸಂಪ್ರದಾಯ ರೀ, ಹೆಣ್ಮಕ್ಳಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ಇರ್ಬೇಕಂತೇಳಿ ಬಹಳ ನಾಚಿ ನೀರಾಗಿ ನಮ್ಮ ಮೇಡಮ್ ಅವರು ಪ್ರಪೋಸ್ ಮಾಡ್ತಾ ಇದಾರೆ. ಮೇಡಮ್ ಅವರು ರೆಡಿನಾ? Ready ready one two three start ಹೇಳ್ರಿ. ಮೇಡಮ್ ಕೇಳಿಲ್ಲ, ಏನು ಕೇಳಿಲ್ರಿ, ಕೇಳಿಲ್ರಿ. ಓಕೆ ಓಕೆ ಪರವಾಗಿಲ್ಲ ಮೇಡಮ್ ಅವ್ರು. ಅಲ್ರಿ ನಮ್ಮ ರಮೇಶ್ ಸರ್ ನಾಚ್ಕೊಂಡಾರ, ಮತ್ತೆ ಮೇಡಮ್ ಅವ್ರಿಗಿಂತ ಜಾಸ್ತಿ ನಾಚ್ಕೊಳ್ಳಲ್ಲ, ಪರವಾಗಿಲ್ಲ. ಓಕೆ ಮೇಡಮ್, ಸೌಂಡ್ ಬಂದಿಲ್ಲ ಅಂತ್ರಿ, ನೀವು ಮೈಕ್ನಾಗರ ಹೇಳಲೇಬೇಕ್ರಿ. ಅಲ್ರಿ ಮೈಕ್ನಾಗ ಹೇಳ್ಬಿಡ್ರಿ, ನೀವು ಹೂ ಕೊಡೋದೇನು ಬೇಕಾಗಿಲ್ಲ, ಮೈಕ್ನಾಗ ಹೇಳ್ರಿ. ಹಾ ಓಕೆ ಹೇಳ್ತಾರೆ ನಮ್ಮ ಮೇಡಮ್ ಅವ್ರು.
ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ತಾ ಇರ್ಬೇಕು.
ರೆಡಿ ರಮೇಶ್ ಅಣ್ಣ ಮುಂದೆ ಬರ್ರಿ, ಯಾಕಷ್ಟು ದೂರ ನಿಂತೀರಿ? ಮುಂದೆ ಬರ್ರಿ, ಇನ್ನೂ ಸ್ವಲ್ಪ ಕ್ಲೋಸ್ ಆಗ್ರಿ. ಹಾ ರೆಡಿ, ಮೈಕ್ ಮೈಕ್ ಹತ್ರ ಇದೆ.
ಏ ಯಾವ ಲೆಕ್ಕ ಯಾಕೆ ಕೈ ತೆಗಿಲ್ಲ ಅವಾಗ.
I love you Ramesh.
ಬರ್ಲಿ ಚಪ್ಪಾಳೆ. ಓಕೆ, ಒಂದು ಸಾಂಗ್ ಪ್ಲೇ ಮಾಡಿ ಸರ್, ನಾವೆಲ್ಲರೂ ಸೇರಿ ಒಂದೆರಡು ಸ್ಟೆಪ್ ಹಾಕ್ತೀವಿ ಅಂತ ಹೇಳ್ತಾ, ಇದಲ್ಲ ಶ್ರೀಗಂಧದ ಗೊಂಬೆ, ಇದು ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಯೂಟ್ಯೂಬ್ದಾಗ ಪ್ಲೇ ಮಾಡಿ, ಯಜಮಾನ ಚಿತ್ರದ ಒಂದು ಗೀತೆ.
ನಿಮ್ಮ ಮನೆ ಅಲ್ಲಲೇ ನಾ ನೋಡ್ರಿ.
ಓಕೆ, ಈಗ ಒಂದು ಯಜಮಾನ ಚಿತ್ರದ ಒಂದು ಗೀತೆಯೊಂದಿಗೆ ನಾವೆಲ್ಲರೂ ಸೇರಿ ಡಾನ್ಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಹಮತ ಇರಲಿ ಅಂತ ಹೇಳ್ತಾ, ಓಕೆ ಶಾರದಾ ಮೇಡಮ್ ಅವರೇ, ಪಲ್ಲವಿ ಮೇಡಮ್ ಅವ್ರ ಕೈ ಇಟ್ಕೊಳ್ರಿ. ಓಕೆ, ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ.